ನಮಸ್ಕಾರ ವೀಕ್ಷಕರೇ, Janaki T V ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗ್ರಾಮಾಂತರ ಪತ್ರಕರ್ತರಿಗೆ ಅಧಿಕೃತವಾಗಿ ಇವತ್ತು ಸರ್ಕಾರದಿಂದ ಉಚಿತವಾದ ಬಸ್ ಪಾಸ್ ವ್ಯವಸ್ಥೆಯನ್ನ ಜಾರಿ ಮಾಡಿದೆ. ಇವತ್ತು ಗ್ರಾಮಾಂತರ ಬಂಧುಗೆ ಗ್ರಾಮಾಂತರ ಪ್ರದೇಶದಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ಜಿಲ್ಲಾ ವ್ಯಾಪ್ತಿನಲ್ಲಿ ಅಧಿಕೃತವಾಗಿ, ಅಧಿಕಾರಯುತವಾಗಿ ಬಹಳ ಹೆಮ್ಮೆಯಿಂದ ಉಚಿತ ಸಾರಿಗೆ ವ್ಯವಸ್ಥೆಯನ್ನು ಬಳಸಿಕೊಂಡು ತನ್ನ ಕರ್ತವ್ಯ ನಿಷ್ಠೆಯನ್ನು ಮೆರೆತಕ್ಕಂಥ ಸುವರ್ಣ ದಿನ ಬಂದಿದೆ. ಆ ಕಾರಣಕ್ಕಾಗಿ ಘನ ಸರ್ಕಾರಕ್ಕೆ, ಬಹಳ ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ, ಇನ್ನೂ ವಿಶೇಷವಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂತಹ Shri K V Prabhakar sir ಅವರಿಗೆ, ಇನ್ನೂ ಪ್ರೀತಿಪೂರ್ವಕವಾದಂತಹ ವಿಶ್ವಾಸವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಶಿವಾನಂದ ತಗಡೂರು ಸರ್ ಅವರಿಗೆ ಮತ್ತು ಇಡೀ ಆಡಳಿತ ಮಂಡಳಿಗೆ ನನ್ನ ಇಡೀ ಗ್ರಾಮಾಂತರ ಭಾಗದ ಪತ್ರಕರ್ತರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಬಹಳ ವರ್ಷಗಳ ನಿರಂತರ ಹೋರಾಟ ನಿತಿನ್ ಸರ್, ಇಪ್ಪತ್ತೈದು ವರ್ಷಗಳ ನಾನು ಕಂಡಂತೆ ಇಪ್ಪತ್ತೈದು ರಾಜ್ಯ ಸಮ್ಮೇಳನಗಳಲ್ಲಿ ಪತ್ರಕರ್ತರ ಪಾಲಿಗೆ ಸುವರ್ಣಾಕ್ಷರದಲ್ಲಿ ಬರೆದಿರಬೇಕಾದಂತಹ ದಿನ. ಯಾಕಂತಂದ್ರೆ ಕಳೆದ ಇಪ್ಪತ್ತೈದು ವರ್ಷಗಳ ಎರಡೂವರೆ ದಶಕಗಳ ಹೋರಾಟಕ್ಕೆ ಇವತ್ತು ಪ್ರತಿಫಲ ದೊರೆತಿದೆ. ಘನ ಸರ್ಕಾರ ಗ್ರಾಮಾಂತರ ಪತ್ರಕರ್ತರಿಗೆ ಅಧಿಕೃತವಾಗಿ ಇವತ್ತು ಸರ್ಕಾರದಿಂದ ಉಚಿತವಾದ ಬಸ್ ಪಾಸ್ ವ್ಯವಸ್ಥೆಯನ್ನ ಜಾರಿ ಮಾಡಿದೆ. ಇವತ್ತು ಗ್ರಾಮಾಂತರ ಬಂಧುಗೆ ಗ್ರಾಮಾಂತರ ಪ್ರದೇಶದಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ಜಿಲ್ಲಾ ವ್ಯಾಪ್ತಿನಲ್ಲಿ ಅಧಿಕೃತವಾಗಿ, ಅಧಿಕಾರಯುತವಾಗಿ ಬಹಳ ಹೆಮ್ಮೆಯಿಂದ ಉಚಿತ ಸಾರಿಗೆ ವ್ಯವಸ್ಥೆಯನ್ನು ಬಳಸಿಕೊಂಡು ತನ್ನ ಕರ್ತವ್ಯ ನಿಷ್ಠೆಯನ್ನು ಮೆರೆತಕ್ಕಂಥ ಸುವರ್ಣ ದಿನ ಬಂದಿದೆ. ಆ ಕಾರಣಕ್ಕಾಗಿ ಘನ ಸರ್ಕಾರಕ್ಕೆ, ಬಹಳ ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ, ಇನ್ನೂ ವಿಶೇಷವಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂತಹ Shri K V Prabhakar sir ಅವರಿಗೆ, ಇನ್ನೂ ಪ್ರೀತಿಪೂರ್ವಕವಾದಂತಹ ವಿಶ್ವಾಸವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಶಿವಾನಂದ ತಗಡೂರು ಸರ್ ಅವರಿಗೆ ಮತ್ತು ಇಡೀ ಆಡಳಿತ ಮಂಡಳಿಗೆ ನನ್ನ ಇಡೀ ಗ್ರಾಮಾಂತರ ಭಾಗದ ಪತ್ರಕರ್ತರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.